ಸಾಕಾರ ಸಾಕಾರ ಬರ್ರಿಯಪ್ಪ, ಕರ್ಕೊಂಡ್ ಬಂದೇನಿ ಬರ್ರಿ. ಬರ ಈಗ ಬರಾಬರಿ ಆತ್ ನೋಡ್ರಿ.
ನಮಸ್ಕಾರ ಶ್ರೀಮಂತರೇ.
ರೋಗಿ ಬೇಸುದು ಹಾಲು ಹಣ್ಣು, ಡಾಕ್ಟರ್ ಹೇಳಿದ್ದು ಹಾಲು ಹಣ್ಣು ನೋಡ್ರಿ. ಸಾಗರ ಬಂದ್ ದಿವಸ ಮಾತಾಡ್ರಿಪ್ಪ ನೀವ್ನ.
ಮ್ಯಾನೇಜರ್, ನನ್ನ ವೈರಿ ಆ ರೈತ ಮನೆತನದ ಶಿವಪ್ಪ ಹಾಗೂ ಅವನು ಸಾಕಿದ ರಾಮ್ಯ ಈ ಊರಿನಲ್ಲಿ ನನಗೆ ಎದುರಾಗಿ ನಿಂತಿದ್ದಾರೆ ಆ ನನ್ನ ಮಕ್ಕಳು. ಅದಕ್ಕೆ ಮ್ಯಾನೇಜರ್, ಅವರ ಮನೆಯ ಮಗ್ಗು ನನ್ನ ಮನೆಗೆ ಬರಲು ಸಿದ್ಧವಾಗಿದೆ. ಅದಕ್ಕೆ ಹೇಗಾದರೂ ಮಾಡಿ ಅದನ್ನು ತಡೆಯಲೇಬೇಕು.
ಸಾವುಕಾರ್ರೆ, ನಿಮ್ಮ ಮಾತಿನ ಅರ್ಥ ನಿಮ್ಮ ವೈರಿ ನನಗೂ ಕೂಡ ವೈರಿಯಾಗಬೇಕೆ?
ಅಷ್ಟ ಅಲ್ಲೋ ತಮ್ಮ, ನಮ್ಮ ಚಿಕ್ಕ ದಣಿಯಾರು ಆ ಶಿವಪ್ಪನ ಮಗಳನ್ನ ಪ್ರೀತಿ ಮಾಡ್ಯಾರ. ಅದಕ್ಕ ನೀ ಅಡ್ಡು ಗೋಡಾಗಿ ನಿಲ್ಬೇಕು ತಮ್ಮ.
ಅಷ್ಟು ಮಾಡಿದರೆ ಸಾಕು ಮ್ಯಾನೇಜರ್, ಈ ನನ್ನ ಅರ್ಧ ಆಸ್ತಿಯನ್ನೇ ಕೊಡುತ್ತೇನೆ. ಆದರೆ ಆ ನಾಯಿ ನನ್ನ ಮನೆಯ ಹೊಸ್ತಿಲು ತುಳಿಯಕೂಡದು ಅಷ್ಟೇ.
ಶ್ರೀಮಂತರೇ, ಇದಕ್ಕೆ ನಿಮ್ಮ ಮಗ ಅಡ್ಡ ಬಂದರೆ ನೀವೇ ಜವಾಬ್ದಾರರು.
ಬುದ್ಧಿವಂತಿಕೆಯಿಂದ ತಲೆ ಓಡಿಸಬೇಕು ಧನರಾಜ್, ತಲೆ ಓಡಿಸಬೇಕು.
ಅಲ್ಲೋ ತಮ್ಮ, ನೀ ಬಾಣ ಆದ್ರ ನಾ ಬಿಲ್ ಆಗಿರ್ತೀನಿ, ನಾ ಬಿಲ್ ಆಗಿರ್ತೀನಿ.
ಶಾಟ್ರೆ, ಕೆಲಸ ಮುಗಿದ ಮೇಲೆ ಹೊಲಸು ರೊಂಡೆಯದು ಏನೆಂದರೆ ನಾನು ಯಾವುದಕ್ಕೂ ಹೇಸುವವನಲ್ಲ.
ಅಲ್ಲೋ ತಮ್ಮ, ಇಲ್ಲಿವರೆಗೆ ನಮ್ಮ ಅಪ್ಪ ರಾಣಿಗೂ ಕರೆ ಅನ್ನೋದ ಇಲ್ಲ. ಆದ್ರ ಇವತ್ತು ಹೇಳ್ತಾರೆ ಕೇಳತ್ತಮ್ಮ, ಹುಟ್ಟು ಸೂರ್ಯನ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ಇದು ಕರೆ ಐತಿ ಓ ತಮ್ಮ, ಕರೆ ಐತೆ.
ನೋಡು ಮ್ಯಾನೇಜರ್, ಕೊಟ್ಟ ಮಾತಿಗೆ ಎಂದು ತಪ್ಪುವನಲ್ಲ, ಹಿಡಿದ ಹಠ ಎಂದು ಬಿಟ್ಟವನಲ್ಲ ಈ ಶ್ರೀಮಂತ ಧರ್ಮರಾಜ.
ನೋಡಿ ಶ್ರೀಮಂತರೇ, ನಾನು ಯಾವ ಸಮಯದಲ್ಲಾದರೂ ನಿಮ್ಮ ಮನೆಗೆ ಬರಬಹುದು. ಇದಕ್ಕೆ ನಿಮ್ಮ ಮಗ ಅಡ್ಡ ಬಂದರೆ ನೀವೇ ಜವಾಬ್ದಾರರು.
ಅಷ್ಟೇ ಹೇಳಲಿ ತಮ್ಮ, ನಿನ್ ಆ ಕೆಲಸ ನಿಂದ ಆಯ್ತ ತಿಳ್ಕೊ. ಸಾವುಕಾರ, ಅವ್ರಿಗೊಂದ್ ಸ್ವಲ್ಪ ಏನಾರ ಕೈ ಕೊಡ್ಲಿಲ್ಲ ಮತ್ತ?
ಆಮೇಲೆ ಕೊಟ್ಟರಾಯಿತು ಶೆಟ್ಟಿ, ಕೊಟ್ಟರಾಯಿತು. ಈಗ ಮೊದಲು ಈ ಪಾರ್ಟಿಯನ್ನು ಎಂಜಾಯ್ ಮಾಡೋಣ.
ಆಯ್ತು ನಡಿಯಪ್ಪ, ನಮಗೂ ಭಾಳ ದೊಡ್ಡ ಆಗಿಬಿಡ ನೋವು ಹಾಡಿ.